ಕ್ರೈನ್ ಕ್ರೈನ್ ಅಲ್ಲಿ ತಂದ್ಬಿಡ್ತೀರಂತೆ.
ಅಲ್ಲ, ನಿಮ್ಗೆ ಲಾಭ ಸಿಗ್ತಾ ಇದ್ರೆ ನೀವು ಎಲ್ಲಿ ಪಾತಾಳಕ್ಕೆ ಬೇಕಾದ್ರೆ ಹೋಗ್ತೀರ. ಕ್ರೈನ್ ತರ್ತಾರ್ರಿ, ಒಳಕತ್ತೈತಲ್ಲ, ಲಿಫ್ಟ್ ಮಾಡ್ತಾರೆ.
ಆಗಲ್ಲ.
ಕ್ರೈನ್ಗೆ ಹತ್ತು ಸಾವಿರ ರೂಪಾಯಿ ಆಗುತ್ತೆ ಅಂದ್ರೆ ಇಲ್ಲಿ ಇಪ್ಪತ್ತು ಸಾವಿರ ಬರ್ತದೆ, ಹತ್ತು
ವಂಶೋದಯ ಆಸ್ಪತ್ರೆಯಲ್ಲಿ ಪಿಐಸಿಯು ಸಂಕೀರ್ಣವಾದ ಮಕ್ಕಳ ಪ್ರಕರಣಗಳನ್ನ ಸಹಾನುಭೂತಿ ಮತ್ತು ಪರಿಣಿತಿಯೊಂದಿಗೆ ಕಾರ್ಯನಿರ್ವಹಿಸಲು ಸಜ್ಜುಗೊಂಡಿದೆ. ನಿಮ್ಮ ಮಗುವು ಉನ್ನತ ಮಟ್ಟದ ಆರೈಕೆಯನ್ನ ಪಡೆಯುತ್ತದೆ ಎಂದು ನಾವು ಖಚಿತಪಡಿಸುತ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಹತ್ತು ಸಾವಿರ ಹೋಯ್ತು, ಹತ್ತು ಸಾವಿರ ಬಂತಲ್ಲ ಅಂತ ತೆಗಿತಾರೆ. ನೀವು ಎಲ್ಲಿದ್ದೀರಿ? ನಾನು ಕೆ ಜಿ ಎಫ್ ಮೈನ್ಸ್ ಹೋಗಿದ್ದೀನಿ, ನೂರಾರು ಅಡಿ ಕೆಳಗಡೆ ಹೋಗ್ಬಿಟ್ಟಿದೆ.
ಸರ್, ತಮ್ಗೆ ವಿಷಯ ಎಲ್ಲ ಗೊತ್ತಿದೆ ಸರ್, ಹಂಡ್ರೆಡ್ ಪರ್ಸೆಂಟ್ ಗೊತ್ತಿದೆ.
ನಂಗೆಲ್ಲ ಗೊತ್ತಿದೆ, ನೀವು ಹೇಳ್ಬೇಡಿ,
ಹೌದು ಸರ್, ಯಾರೇನು ಹೇಳಿದ್ರಲ್ಲ ನಿಮ್ಗೆ ವಿಷಯ ಗೊತ್ತಿದೆ ಸರ್.
ನಾನು ಮಾತಾಡಿ ಸ್ವಲ್ಪ ಕ್ಲಾರಿಟಿ ಕೊಡ್ಬೇಕಪ್ಪ. ನೀವು ಮಾಡ್ಕೊಳ್ಳಿ, ನಂದೇನು ಅಭ್ಯಂತರ ಇಲ್ಲ.
ಹೌದು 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 ಸರ್, ಹೌದು.
ಕಾನೂನು ಬದ್ಧವಾಗಿ ಏನ್ ಬೇಕಾ ಮಾಡ್ಕೊಳ್ಳಿ. ಇದು ರಿಹಾಬಿಲಿಟೇಷನ್ ಮಾಡಿದ್ರೆ ನಾನ್ ಬಿಡಲ್ಲ. ಮಣ್ಣು ನೋಡಿರಿ, ದುಡ್ಡು ಹೊಡೆದಿದ್ದೀರಾ, ಮಣ್ಣು ನೋಡಿರಿ.
ಮಾಡ್ತಾ ಇದ್ದಾರೆ.
ವೆಂಕಟೇಶ್, ತಪ್ಪು ತಿಳ್ಕೊಬೇಡ್ರಿ. ನಾವು ಅನ್ಯಾಯಕ್ಕೆ ಹೋದ ಕರೆಂಟ್ ಇಲ್ಲ, ಊಟ ಸಿಗಲ್ಲ ಅಷ್ಟು ನಮ್ಗೆ.
ಅಲ್ಲ, ಇವತ್ತು ಹಂಗಿದೆ ಸರ್ ಮಾರ್ಕೆಟ್.
ನಮಗ್ ಗೊತ್ತಿಲ್ಲಪ್ಪ, ನಾವ್ಯಾವ್ದು ಮನೆ ಕಟ್ಟಿದ ನಮ್ಗೇನು ಗೊತ್ತೇ ಇಲ್ಲ.
ಹೌದು ಸರ್.
ನೀವು ಏನ್ ಬೇಕೋ ಮಾಡ್ಕೊಳ್ರಪ್ಪ, ನಮ್ಗೇನ್ ಸಂಬಂಧ.
ನೋಡ್ರಿ, ನೀವು ಮುಂದೆ ನೋಡ್ರಿ.
ಎಲ್ಲ ಇನ್ಶೂರೆನ್ಸ್ ತಗೋತೀರಾ, ಇನ್ಶೂರೆನ್ಸ್ ಬರ್ತಾವೆ, ದುಡ್ಡು ಏನಾಗುತ್ತೆ? ಅವ್ರಿಗೂ ಇನ್ಶೂರೆನ್ಸ್ ಇದೆ, ಅವ್ರಿಗೂ ಇದೆ. ಅವರು ಮೋಸ ಮಾಡ್ತಾರೆ. ಕ್ರಾಪ್ ಇಲ್ಲದೆ ಕ್ರಾಪ್ ಬರ್ಸ್ಕೊಂಡ್ಬಿಡ್ತಾರೆ, ಅಗ್ರಿಕಲ್ಚರ್ ಆಫೀಸ್ ದುಡ್ಡು ಕೊಟ್ಬಿಡ್ತಾರೆ. ಅಲ್ಲಿ ಟೊಮಾಟೊ ಬೆಳೆದೇ ಇರಲ್ಲ, ಟೊಮಾಟೊ ಹತ್ತು ಎಕರೆ ಬೆಳೆದೇ ಬೋರ್ಡ್ ಹಾಕೊಂಡ್ಬಿಡ್ತಾರೆ. ಆ ಥರ ಕಲ್ಲು
ಸಿಗ್ಲಿ ಅಂತ ನಮ್ಮ ಆಸೆ.
ನನಗೇನು ಬೆಲೆ ಬೇಕಾಗಿಲ್ಲ ರೀ.
ಸರಿ ಸರಿ ಸರಿ, ನಿಮ್ ನೀವು ಕೇ ನೀವು ಕೇಳಿದ್ದಲ್ಲ, ನಾವು ಕೇಳ್ತಾ ಇರೋದು.
ಜನಕ್ಕೆ ನಾಲ್ಕು ಜನಕ್ಕೆ ಸಹಾಯದ ಸಾಕಪ್ಪ. ನನ್ಗೆ ಯಾವ್ದು ಮೇಲೆ ಆಸೆ ಇಲ್ಲ ಲೈಫಲ್ಲಿ.